It helps the speaker lead his audience into the scene he describes by creating an imaginary picture. Usually it's something that moves.
Hi hello friends, welcome back to our YouTube channel we are farmers one. ಅಂದ್ರೆ ಇವತ್ತೇ ತೊಗರಿ ಬಡಿಯಾಕತ್ತೀವಿ. ತೊಗರಿ ಮಾಡಕ್ಕೆ ಫಸ್ಟ್ ಕಣ ಮಾಡ್ಬೇಕಂದ್ರೆ ಒಂದು ಹೊಲ್ದಾಗ ಟೋಟಲು ಮೂರು ತಾವಲಿ ಕಣ ಆಗ್ತದ. ಮೂರು ತಾವಲಿ ಮನೆ ಬಲ್ಲಿ ಒಂದು, ಇಲ್ಲಿ ಎರಡು ಬೀಜ ಅವಲ್ಲ, ಒಂದೊಂದು ಬೀಜ ಸಪ್ರೇಟ್ ಸಪ್ರೇಟ್ ರಾಶಿ ಮಾಡ್ಬೇಕು. ಅದಕ್ಕೆಲ್ಲ ಎರಡು ತಾವಲಿ ಇಲ್ಲಿ ಕಣ ಆತಾವ. ಈ ಸದ್ಯಕ್ಕೆ ಕಣ ಮಾಡ್ಬೇಕು. ಕಣ ಅಂದ್ರೆ ಇವೆಲ್ಲ ಕೌಲಿ ಇರ್ತಾವಲ್ಲ, ತೊಗರಿ ಕೊಯ್ದು ಬಡ್ಡಿ ಕೌಲಿಗಳು ಕಡ್ದು ಏಸಿ ಕೆಳಗೆ ಹಸ ಮಾಡಿ ತಾಡ್ಪತ್ರಿ ಹಾಸ್ಬೇಕು. ಈಗ ಈಗ ಸದ್ಯಕ್ಕೆ ಸಲಿಗೆ ತೊಗೊಂಡು ಹೊಂಟ್ನಿ, ಆ ಕಡೆ ತಾಡ್ಪತ್ರಿ ಮತ್ತು ಒಂದು ಕುಡ್ಲಿ ತೊಗೊಂಡು ಬರಕತ್ತಾರ. ಈ ಕಣದ ಹೆಂಗೆ ಮಾಡ್ತಾರ ತೋರ್ತೀನಿ, ನೋಡಕತ್ರಿ. ಇಲ್ಲಿದಿ ಅಲ್ಲಿ ತನ ಒಂದು ಬೀಜ ಅದ, ಈ ಸೈಡ್ ಒಂದು, ಟೋಟಲ್ ಒಂದೇ ಬೀಜ ಅದ ಇದು. ಈ ನಟ್ಟಿನ ಕಡ್ಡಿ ಇಲ್ಲೈತಿ, ಆ ಸೈಡ್ ಡೊಣತನ ಅಲ್ಲಿ ಮುಂದೆ ಗಿಡಗಳು ಕಾಣ್ತಾವಲ್ಲ, ಅಲ್ಲಿ ತನ ಒಂದು ಬೀಜ ಅದ. ಈ ಬೀಜದ್ದು ಸಪ್ರೇಟ್ ರಾಶಿ ಮಾಡ್ಬೇಕು, ಇನ್ನೊಂದು ಉಳ್ದದ ಅದು ಸಪ್ರೇಟ್ ರಾಶಿ ಮಾಡ್ಬೇಕು. ಅದಕ್ಕೆ ಇಲ್ಲಿಗೆ ಸದ್ಯಕ್ಕೆ ಈ ಹೊಲ್ದಾಗ ಸೆಂಟ್ರ್ ನೋಡಿ ಕಣ ಮಾಡ್ಬೇಕು ಅಂತ ಬಂದಲ್ಲ. ಇಲ್ಲಿ ತಾಡ್ಪತ್ರಿ ತಮ್ಮ ನಮ್ಮಣ್ಣ ಅಲ್ಲಿ ಒಂದು ಕೊಡ್ಲಿ ತೊಗೊಂಬಂದು ಈಗೆಲ್ಲ ಕಡ್ದು ಕಣ ಮಾಡ್ಬೇಕು. ಈಗ ಈಗ ಫಸ್ಟ್ ಎಲ್ಲಿ ಕಣ ಮಾಡ್ಬೇಕಂತ ನೋಡ್ಕೊಂಡು ಇವೆಲ್ಲ ಮೆದಿಗಳು ತೆಗಿಬೇಕು. ಈಗ ತೆಗಿಯಕತ್ತ ನೋಡಿ, ಇಲ್ಲಿ ಮಾಡ್ತೀವಿ ಕಣ, ಅದಕ್ಕೆ ಇಲ್ಲಿ ಮೆದಿ ತೆಗಿಯಕತ್ತದ.
ಹನ್ನೆರಡು ಗಂಟೆ ಚಾಲು ಆತ್ ನೋಡು. ಹನ್ನೆರಡು ಗಂಟೆ ಚಾಲು ಆತ್.
ಹೊಲ ಹಾಕಿದಾರ ಅಳ್ಳಾಡ್ತೀನಿ.
ಆಟ ತೊಗೊಂಡ್ ಏನ್ ಮಾಡ್ತ ಹಾಕೊಂಡು ದೊಡ್ಡ ಹೊಲ ತಂಬ್ರ.
ಏ ಹಾ ಯಾಕೆ ಅದಕ್ಕೇನು
ಎರಡು ಎಕರೆ ಎರಡು ಎಕರೆ ಅಂಬ್ರ. ಇನ್ನ ಏಟಿಗೆ ಬಿತ್ತು
ಹಾಕ್ತೈತೆ.
ಬೇಡ ಒಂದು ಸಾವಿರ.
ಇಲ್ಲ, ಯಾಕಂದ್ರ ಏನ ಲಾಸ್ ಆಗಲಿ ಲಾಭ ಆಗಲಿ ನೀವು ಒತ್ತಿ ಬಂದು ನಾಲ್ಕು ಎಕರೆ ಅಂತ ಮಾಡಿ ನೋಡಿ. ಬಿದ್ರ ಬಿಡಲಿ, ಬೀಳದ್ರೆಲ್ಲ ಸುಮ್ ತೆಗ್ರಿ ಇಟ್ಕೊಂಡ್ರೆ
ತೊಗರಿ ಸ್ವಲ್ಪ ಹತ್ತಿ ಎರಡು ಇರ್ಬೇಕು ಹಂಗೆ.
ಅಲ್ಲ.
ಅದನ್ನ ಹೇಳಿದ್ರೆ ಅದನ್ನ ಇರ್ಬೇಕು, ಇದನ್ನ ಇರ್ಬೇಕು.
ಹಾಂ, ಈಗೆಲ್ಲ ಮೆದಿ ತೆಗೆದಾಯ್ತು. ಇಲ್ಲಿ ಸುತ್ತ ಯಾಕಡೆ ಬೇಕು ಆ ಕಡೆ ಇಟ್ಟಿವಿ. ಇದೆಲ್ಲ ಖಾಲಿ ಆಗ್ಯದ. ಇದನ್ನೇ ಕಣ ಮಾಡೋದು. ಆ ಸಡ್ಲಿದ್ದು ಇವೆಲ್ಲ ಕೌಲಿ ಕಡಿಬೇಕು. ಇವೆಲ್ಲ ಇವೆಲ್ಲ ಕಡ್ಕಂತ ಬಂದು ಲೆವೆಲ್ ಮಾಡಿ ತಾಡ್ಪತ್ರೆ ಹಾಸ್ಬೇಕು. ಅವ್ರಿಗೆ ಅಲ್ಲಿಗ ಕಾಣ್ತಾರಲ್ಲ, ಇಲ್ಲಿ ಕೌಲಿ ಕಡೆಗೆ ಹಚ್ಚಿದ ಅವ್ರ ಪಾಡಿಗೆ ಅವ್ರ ಕೌಲಿ ಕಡಿತಾರೆ. ನಾವು ಹೋಗಿ ತೊಗರಿ ಬಡಿಯಕ್ಕೆ ಬಡಿಗೆ ಕಡ್ದಿದ್ವಿ, ಅಂದ್ರೆ ಕಟ್ಟಿಗೆ ಕಟ್ಟಿಗೆ ಬೇಕು ತೊಗರಿ ಬಡಿಯೋ ಹೊತ್ನಾಗ. ಅದಕ್ಕೆಲ್ಲ ಅಲ್ಲಿ ಮುಂದೆ ತರಬೇಕು, ಕಟ್ಟಿಗೆ ತರ್ತೀನಿ. ಆಮೇಲೆ ಬಂದು ಅದೆಲ್ಲ ಕಾಣೋದ ರೆಡಿದಗಳ ತೋರಿಸ್ತೀನಿ. ತಾಡ್ಪತ್ರೆ ಅದು ಹಾಸಿದಗಳ ನೋಡಕತ್ರಿ. ಈಗ ಇದೆಲ್ಲ ಬಿಡ್ಬೇಕು. ಟೋಟಲ್ ಐದು ಎಕರೆ ಆಗ್ತದ. ಎರಡೆಲ್ಲ ಮೂರು ದಿನದಾಗ ರಾಶಿ ಆಗ್ತದ. ರಾಶಿ ಅದಗಳ ತೋರಿಸ್ತೀನಿ, ತೊಗರಿ ಎಷ್ಟು ಚೀಲ ಆಯ್ತಂತೆ ಮತ್ತು ಮಾರಿದಗಳ ರೇಟ್ ಎಷ್ಟು ಐತೆ, ಎಷ್ಟು ಉಳಿತ ಅನ್ನೋದನ್ನ ತೋರಿಸ್ತೀನಿ, ನೋಡಕತ್ರಿ. ಈ ಹೊಲ ನಂಗೆ ಇವತ್ತು ಕುಂಟಿ ಕಟ್ಟಬೇಕು, ಕುಂಟಿ ಹೊಡಿಬೇಕು, ನಡಬರ್ಕಿನ ಸಾಲು ಒಂದು ತೆಗಿಬೇಕು ಯಾವುದಾದ್ರೆ. ಸದ್ಯಕ್ಕೆ ಈಗ ಕೂಲಿಯವ್ರು ಬಂದ್ಗಳೇ ಅವ್ರಿಗೆ ಕಣ ಮಡ್ಗೇಸಿ ತೊಗರಿ ಬಡಿಯಾಕ ಹಚ್ಚಿಗೇಸಿ ಆಮೇಲೆ ನಾ ಎತ್ಗಳು ಹಿಡ್ಕೊಂಬಂದು ಇಲ್ಲಿ ಕುಂಟಿ ಹೊಡಿಬೇಕು. ನಡ್ಬರ್ಕ ಒಂದು ಸಾಲು ತೆಗಿಬೇಕೀಗ, ಅದನ್ನ ತೋರಿಸ್ತೀನಿ. ಫಸ್ಟಿಗೆ ಅವ್ರಿಗೆ ಕಣದ ರೆಡಿ ಮಾಡಿ ಕೊಟ್ಟಿಗೆ ಕೂಲಿಯವ್ರಿಗೆ ಹಚ್ಚಿವಿ ಅಂದ್ರೆ ಅವ್ರ ಪಾಡಿಗೆ ಅವ್ರು ಬಡಿತಾರೆ, ನಮ್ಮ ಪಾಡಿಗೆ ನಾವು ಗಳೆ ಹೊಡ್ಕೊಂಡು ಕೊಡ್ತಾ ತೋರಿಸ್ತೀನಿ, ನೋಡಕತ್ತೀನಿ. ಇಲ್ಲ ನೋಡ್ರಿ ಬಡಿಗೆ ಇವೆಲ್ಲ ಕಡ್ದು ಇವು ತೊಗರಿ ಬಡಿಯಕ್ಕೆ ಬೇಕಂತ. ಇದ್ರಾಗ ಮುಂದೆ ಈ ಥರ ರಿಕ್ಲಿದ್ದೂನ್ ಬೇಕು. ಇವು ರಿಕ್ಲಿದ್ದವರು ಎದ್ರ ನಿಂತು ದಬ್ಬಿ ಕೊಡ್ತಾರೆ. ಸಾಪಿದ್ದು ಬಡಿ ತೊಂದಿಸಿ ಇನ್ನು ಅಪೋಸಿಟ್ ನಿಂತು ತೊಗರಿ ಬಡಿತಾರೆ. ತೆನ್ನಿ ತೆನಿ ತೆನಿ ಕಾಳು ಕಾಳಿದ್ದಲ್ಲಿಗೆ ಅದಕ್ಕೆಲ್ಲ ಇಷ್ಟು ಕಡ್ದು ಈಗ ಆ ಕಡೆ ಬೇಕಾ ಡೊಂಕ ಡೊಂಕ ಇದ್ದವನು ಕಡ್ದಾರ. ಸದ್ಯಕ್ಕೆ ಇವು ಕಡ್ಲೆ ತೊಗೊಂಡು ಬಡಿದಾರ. ಬಡ ಹೊತ್ತಿನ ತೋರಿಸ್ತೀನಿ, ನೋಡಕತ್ರಿ. ಎಲ್ಲ ಕೌಲಿ ಕಡಿದಾಯ್ತು ಕಡಿದಾಯ್ತು ಕೌಲಿ ಕಡ್ದಲ್ಲ ಈ ಥರ ಒಡ್ಡದ್ದು ಲೆವೆಲ್ ಮಾಡಿ ತಾಡ್ಪತ್ರಿ ಹಾಸಕತ್ತಿ.
ಈ ಕಡೆ ಬಾ, ಈ ಕಡೆ ಸರಿ.